ಹಲೋ, ಹಾಯ್, ಹೇಗಿದ್ದೀರಿ ಎಲ್ಲ ಈ ವೀಕ್ಷಕರೇ? ಇವತ್ತಿನ ದಿನ ಒಂದು ಸಣ್ಣ ವಿಷಯದ ಮೇಲೆ ಚರ್ಚೆ ಜೊತೆಗೆ ನಾನು ಇವತ್ತು ಬಂದಿದ್ದೀನಿ. ಹಾಗಾದರೆ ಬನ್ನಿ, ಹಿಂದೆ ಮುಂದೆ ನೋಡ್ದೇನೆ ಭಾಳ ಎಳೆಯೋದ್ರ ಪ್ರಯೋಜನ ಇಲ್ಲ, ಡೈರೆಕ್ಟಾಗಿ ಟಾಪಿಕ್ನಲ್ಲಿ ಮಾತಾಡ್ಬಿಡೋಣ. ಅದಕ್ಕಿಂತ ಮೊದಲು ಎಲ್ಲ ಯೂಟ್ಯೂಬರ್ ಹೇಳೋ ಹಾಗೆ ನಾನು ನಂದೊಂದು ಸಣ್ಣ ವಿಷಯವನ್ನು ಹೇಳಿಬಿಡ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮತ್ತು ಲೈಕ್, ಸಬ್ಸ್ಕ್ರೈಬ್ ನನ್ನ ಚಾನಲಿಗೆ ಭಾಳ ಅಗತ್ಯ, ಅದನ್ನು ನೀವು ಮಾಡಬೇಕು. ಜೊತೆಗೆ ಇನ್ನೊಂದು ಏನಂತೇಳಂದರೆ, ಪರಿಸರವನ್ನು ಕಾಪಾಡೋದ್ರನ್ನ ಸ್ವಲ್ಪ ಪ್ರೋತ್ಸಾಹನೆ ಮಾಡೋಣ. ನೋಡಿ, ನಾನೀಗ ನನ್ನ ಹಿಂದೆ ಬ್ಯಾಕ್ಗ್ರೌಂಡ್ ಕೂಡ ನನ್ನ ಸಣ್ಣ ತೋಟದಲ್ಲೇ ನಿಮಗೆ ಕಾಣ್ತಾ ಇದೆ. ಆದಷ್ಟು ಪ್ರಕೃತಿಯನ್ನು ಕಾಪಾಡ್ಕೊಳ್ಬೇಕು, ಪರಿಸರವನ್ನು ಕಾಪಾಡ್ಕೊಳ್ಬೇಕು. ನಮ್ಮ ಮುಂದಿನ ಮಕ್ಕಳಿಗೆ ಆ ವ್ಯವಸ್ಥೆಯನ್ನು ಬಿಟ್ಟು ಹೋಗೋ ಲೆವೆಲಿಗೆ ನಾವು ಮಾಡಬೇಕು. ನೀವು ಒಂದು ಮರವನ್ನು ಕಡಿದ್ರೆ ಅದರಲ್ಲಿ 10 ಮರವನ್ನು ನೆಡೋ ಲೆವೆಲ್ಲಿಗೆ ವಿಚಾರ ಮಾಡಿ. ಇದರಿಂದ ಮುಂದೆ ಭಾಳ ಒಳ್ಳೆಯದಾಗತ್ತೆ, ಟೈಮ್ ಟೈಮಿಗೆ ಮಳೆ ಬರುತ್ತೆ ಅಂತ. ಇದೊಂದು ಕಾಳಜಿ ಅಷ್ಟೇ. ಬನ್ನಿ ಹಾಗಾದರೆ, ನಾನು ಇವತ್ತಿನ ದಿನ ಬೆಳಗ್ಗೆ ನ್ಯೂಸ್ ನೋಡಲಿಕ್ಕೆ ಅಂತ ಟಿವಿಯನ್ನು ಚಾಲೂ ಮಾಡಿದಾಗ ಒಂದು ಟಾಪಿಕ್ ಅದರಲ್ಲಿ ಇವತ್ತು ಬೆಳಗ್ಗಿನ ಸ್ಪೆಷಲ್ಲಾಗಿ ಮೂವ್ ಆಗ್ತಾಯಿತ್ತು. ಅದು ಏನಂತೇಳಂದರೆ ಹಿಜಾಬಿನ ಪ್ರಕರಣ. ನೋಡಿ, ಇದು ಹಿಂದೂ ಮುಸಲ್ಮಾನ್ ಅನ್ನೋದರ ಬದಲಿ ನನ್ನ ವಿಚಾರವನ್ನು ನಾನು ತೋಡ್ಕೊಳ್ಳಿಕ್ಕೆ ಬಂದಿರೋದು. ಹಾಗಂತ ಇದು ಕೆಟ್ಟದ್ದ ಒಳ್ಳೆಯದ ಹಾಗೆ ಹೀಗೆ ಅನ್ನೋ ಚರ್ಚೆಗಳು ನೂರಾರು ನಡೆದಿದೆ. ಇದು ನನ್ನ ತಿಳುವಳಿಕೆಯಲ್ಲಿ ಎಷ್ಟು ನಿಮಗೆ ತಿಳಿಸಬೇಕು ಅನಿಸುತ್ತೋ ಅಷ್ಟನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಅಂತ ಬಂದಿದ್ದೇನೆ. ಹಾಗಾದರೆ ಬನ್ನಿ ನೋಡಿ, ಇವತ್ತಿನ ಬೆಳಗ್ಗೆ ಈಗಿನ ಹಾಲಿ ಗೌರ್ಮೆಂಟ್ ಕಾಂಗ್ರೆಸ್ನ ಗೌರ್ಮೆಂಟ್ನಾದಂತಹ ಸಿದ್ದರಾಮಯ್ಯನವರು ಹೋದ ಹಿಂದಿನ ಗೌರ್ಮೆಂಟ್ ಅಂದರೆ ಆವಾಗ BJP government ಒಂದು ಸರ್ಕ್ಯುಲರ್ನ ಜಾರಿ ಮಾಡುತ್ತೆ. ಕನ್ನಡ ಶಾಲೆ ಮತ್ತು ಕಾಲೇಜಿನಲ್ಲಿ ಏನು ಈ ಗೌರ್ಮೆಂಟಿನಿಂದ ನಡೀತಾವೋ, ಪ್ರಾಯೋಜನ ತಗೊಂಡು ಗೌರ್ಮೆಂಟಿಂದ ಏನು ಕನ್ನಡ ಶಾಲೆ ಮತ್ತು ಕಾಲೇಜ್ ನಡೆಯುತ್ತೋ ಆ ಶಾಲೆಯಲ್ಲಿ ಮುಸಲ್ಮಾನ್ ಕಮ್ಯುನಿಟಿಯಿಂದ ಏನು ಓದಲಿಕ್ಕೆ ಹೆಣ್ಮಕ್ಳು ಬರ್ತಾರೋ ಅಂಥವರಿಗೆ ಹಿಜಾಬನ್ನು ತೊಟ್ಟು ಶಾಲೆ ಒಳಗೆ ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅದನ್ನು ತಡೆಯಾಜ್ಞೆ ಮಾಡಿ ಬಂದ್ ಮಾಡಿಸಲಾಗಿತ್ತು. ಕಾರಣ ಅದಕ್ಕಿಂತ ಹಿಂದೆ ಒಂದು ಹಿಜಾಬಿನ ಪ್ರಕರಣ ಆಗಿತ್ತು. ಅದು ಸುಮಾರು ಒಂದು ವರ್ಷದಿಂದ ನಡೀತಾ ಇತ್ತು. ಅದು ಕೋರ್ಟ್ನಲ್ಲಿ ಏನೋ ಒಂದು ತೀರ್ಮಾನಕ್ಕೆ ಏನೋ ಒಂದು ಬಂತು. ಅದರ ನಂತರ ಶಾಲೆ ಕಾಲೇಜಿನಲ್ಲಿ ಹಿಜಾಬು ಬೇಡ ಅನ್ನೋ ಒಂದು ಉದಾಹರಣೆ ಕೊಟ್ಟು ಅದನ್ನು ಬಂದ್ ಮಾಡಿಸಲಾಗಿತ್ತು. ಆದರೆ ಈಗ ಕಾಂಗ್ರೆಸ್ ಗೌರ್ಮೆಂಟ್ ರನ್ನಿಂಗ್ನಲ್ಲಿದೆ. ಚುನಾವಣೆಯಲ್ಲಿ ಅವರು ಸುಮಾರು ಎಲ್ಲ ಜನರಿಗೆ ಬೇಕಾಗುವಂಥ ಬಸ್ನಲ್ಲಿ ಜನರಿಗೆ ಹೆಂಗಸರಿಗೆ ಫ್ರೀ ಮತ್ತು ರೇಷನ್ನಲ್ಲಿ 10 kg ಕೊಡ್ತೀನಿ ಅಂತ ಅಂದರು.
ಅದರ ಬೇಸಿಕ್ ಮೇಲೆ. ಮತ್ತು ಹಾಗೆಯೇ ಮನೆಯ ಯಜಮಾನ್ತಿಗೆ 2,000 ರೂಪಾಯಿ, ಮತ್ತು ಏನು ಶಾಲೆಯನ್ನು ಕಲಿತು ಮನೇಲಿ ಉಳಿದಿರ್ತಾರೋ ಅಂಥವರಿಗೆ 3,000 ರೂಪಾಯಿ, ಇದೊಂದಿಷ್ಟು ಏನೋ ಫ್ರೀ ಗಿಫ್ಟ್ಗಳನ್ನು ಕೊಟ್ಟು ಇದನ್ನು ಮಾಡ್ತೀವಿ ಅಂತ, ಒಳ್ಳೇದು ಮಾಡ್ತೀವಿ ನಿಮಗೆ ಅಂತ ಬಂದಿದ್ದರು. ಅದರ ಬೇಸಿಕ್ ಮೇಲೆ ಸುಮಾರು ಜನ ಅದಕ್ಕೂ ಓಟ್ ಹಾಕಿದ್ದಾರೆ. ಮತ್ತು ಬಾಕಿ ಬೇರೆ ವಿಷಯದಲ್ಲೂ ಕೂಡ ಎಲ್ಲರೂ ಅದಕ್ಕೆ ಹಾಕಿದ್ದಾರೆ ಅಂತ ಹೇಳಲಿಕ್ಕಾಗಲ್ಲ. ಗೌರ್ಮೆಂಟ್ ಏನೋ ಬಂದಿದೆ. ಇಲ್ಲಿ ಪ್ರಾಬ್ಲಮ್ ಏನು, ಈ ಹಿಜಾಬನ್ನು ಇವತ್ತು ಬೆಳಗ್ಗೆ ಕನ್ನಡ ಶಾಲೆ ಮತ್ತು ಏನು ಮುಸಲ್ಮಾನ್ ಕಾಲೇಜ್ನಲ್ಲಿ ಹಾಕ್ಕೊಂಡು ಬರಬಾರ್ದು ಅಂತ ಏನು ಹಿಂದಿನ ಗೌರ್ಮೆಂಟು ಅದನ್ನು ಜಾರಿ ಮಾಡಿ ಅದನ್ನು ಮುಗಿಸಿತ್ತೋ, ಅದನ್ನು ಇವತ್ತು ನಿರ್ಧಾರವನ್ನು ಬದಲಿ ಮಾಡಿ ಈಗಿನ ಸಿದ್ದರಾಮಯ್ಯನವರು ಹಿಜಾಬನ್ನು ಹಾಕ್ಕೊಂಡು ಶಾಲೆಗೆ ಬಂದರೆ ಅಡ್ಡಿ ಇಲ್ಲ ಅನ್ನೋದನ್ನು ಇವತ್ತು ನಿರ್ಧಾರವನ್ನು ತಗೊಂಡಿದ್ದಾರೆ. ನಾನು ಹೇಳೋದು ತಪ್ಪೋ ಸರಿನೋ ಅದು ಬೇರೆ ಪ್ರಶ್ನೆ. ಈಗ ಪ್ರತಿಯೊಬ್ಬ ಪಾರ್ಟಿ, ಈಗ ನಾನು ಇನ್ನೂ ಒಂದು ಕ್ಲೀನಾಗಿ ಮಾಡಿಬಿಡ್ತೇನೆ, ಯಾವ ಪಾರ್ಟಿಯ ಪರವಾಗಿ ನಾನು ಈ ವಿಡಿಯೋ ಮಾಡ್ತಾ ಇಲ್ಲ. ಸಾಮಾನ್ಯ ದೇಶದ ಒಬ್ಬ ಪ್ರಜೆಯಾಗಿ ನನ್ನ ಒಲವು ಏನು ಅನ್ನೋದನ್ನು ನಿಮಗೆ ಇದ್ರ ಬಗ್ಗೆ ಹೇಳಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಏನಾಗುತ್ತೆ, ಒಂದು ಧರ್ಮವನ್ನು ಮುಂದಿಟ್ಟುಕೊಂಡು ಅವರ ಹಿಜಾಬನ್ನು ನಿರ್ಧಾರವನ್ನು ಬದಲಿ ಮಾಡಿ ಶಾಲೆ ಒಳಗೆ ಹಾಕ್ಕೊಂಡು ಬರ್ಬೋದು ಅನ್ನೋದೇ ಆದರೆ, ನಾವು ಕೂಡ ಹಿಂದೂ ಧರ್ಮದಲ್ಲಿ ಕೇಸರಿ ಶಾಲನ್ನು ಅಥವಾ ಕುಂಕುಮವನ್ನು ಇಟ್ಟುಕೊಂಡು ಅಥವಾ ಮಾಡಿಕೊಂಡು ನಾವು ಕೂಡ ಹೋದರೆ ಅದನ್ನು ನೀವು ವಿರೋಧ ಮಾಡಬಾರ್ದು ಅಲ್ವಾ? ಒಪ್ಕೊಳ್ಬೇಕು ಸೀದಾ ಸೀದಾ ಇದ್ದ ಹಾಗೇ. ಒಂದು ಕಮ್ಯುನಿಟಿಗೋಸ್ಕರ ನೀವು ಆ ನಿರ್ಧಾರವನ್ನು ತಗೊಳ್ತೀರಿ ಅಂದರೆ ಇದನ್ನು ನೀವು ಒಪ್ಕೊಳ್ಬೇಕು. ನಾಳೆಯಿಂದ ನಮ್ಮ ಹಿಂದೂ ಮಕ್ಕಳು ಕೂಡ, ಹೆಣ್ಮಕ್ಳು ಕೂಡ ಶಾಲನ್ನು ಕೇಸರಿ ಶಾಲನ್ನು ಹಾಕ್ಕೊಂಡು ಶಾಲೆ ಬರ್ತಾರೆ, ಅವ್ರಿಗೆ ಓಪನ್ ಆಗಿ ಬಿಟ್ಕೊಡುವಂಥ ವ್ಯವಸ್ಥೆ ಮಾಡಿ ಆಗತ್ತಾ? ಹಾಗಂತ ಹಿಂದಿನ ಗೌರ್ಮೆಂಟು ಇದನ್ನು ಮಾಡಿದಾಗ ಸರಿಸಮಾನವಾಗಿದ್ದು ಅಂತ ಒಂದು ಸ್ವಲ್ಪ ತೀರ್ಮಾನ ಮಾಡಲಾಗಿತ್ತು. ಯಾಕಂತ ಹೇಳಿದ್ರೆ ಹಿಂದೂ ಜನರಿಗೆ, ಹಿಂದೂ ಮಕ್ಕಳಿಗೆ ಶಾಲ್ಗಳನ್ನು, ಕೇಸರಿ ಶಾಲ್ಗಳನ್ನು ಹಾಕ್ಕೊಳ್ಳೋದು, ಕುಂಕುಮ ಹಚ್ಕೊಂಡು ಹೋಗೋರಿಗೆ ಒಪ್ಪಿಗೆ ಇಲ್ಲ ಅಂದಮೇಲೆ ಇದು ಇಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಸರ್ವೇ ಸಾಮಾನ್ಯವಾಗಿರುವಂಥ ಒಂದೇ ಲೆವೆಲ್ನಂಥ ನಿರ್ಧಾರ ಅಂತ ಸುಮ್ಮನೆ ವಿಚಾರವನ್ನು ಮಾಡಿದರು. ಆದರೆ ಇದು ಹಾಗಾಗಲಿಲ್ಲ. ಇವತ್ತಿನ ದಿವಸ ಹಿಜಾಬನ್ನು ಮತ್ತೆ ಹಾಕಿಕೊಂಡು ಶಾಲೆಗೆ ಹೋಗ್ಬೋದು, ಕಾಲೇಜಿಗೆ ಹೋಗ್ಬೋದು ಅನ್ನೋದನ್ನು ಹೇಳಿದ್ದಾರೆ. ಸರಿ, ಒಂದು ಕ್ಷೇತ್ರದಲ್ಲಿ ಅಥವಾ ಒಂದು ಉದಾಹರಣೆಗೆ ಇದನ್ನು ನಾವು ಇರಲಿ ಒಪ್ಕೊಳ್ಳೋಣ ಅಂತ ಆದರೆ ಕೂಡ ಸಿದ್ದರಾಮಯ್ಯನವರು ಯಾವುದೇ ನಿರ್ಧಾರವನ್ನು ಬಹಳ ಅರ್ಜೆಂಟ್ ಆಗಿ ನಿರ್ಧಾರವನ್ನು ತಗೊಳ್ತಾರೆ, ಹಿಂದೆ ಮುಂದೆ ವಿಚಾರ ಮಾಡೋದಿಲ್ಲ ಅನ್ನೋದಕ್ಕೆ ಸ್ವಲ್ಪ ಉದಾಹರಣೆಗಳನ್ನು ಬೇಕಾದರೆ ನಿಮಗೆ ಇದ್ರ ಮೊದಲು ಕೊಟ್ಬಿಡ್ತೀನಿ. ಟಾಪಿಕ್ಕಿಂತ ಮೊದಲು, ಚುನಾವಣೆಗೆ ಬರೋಕ್ಕಿಂತ ಮೊದಲು ಅವರು 200 ಯೂನಿಟ್ ಫ್ರೀ ಪ್ರತಿಯೊಬ್ಬರ ಮನೆಗೂ ಕೊಡ್ತೀವಿ ಅಂತ ಹೇಳಿದರು. ಅದರಲ್ಲಿ ಶ್ರೀಮಂತರಿಗೆ, ಬಡವರಿಗೆ ಮತ್ತು ಅತಿ ಶ್ರೀಮಂತರಿಗೆ, ಅತಿ ಕಡು ಬಡವರಿಗೆ ಅಂತ ಏನು ಹೇಳಿರಲಿಲ್ಲ. ಮತ್ತು ಶೇಕಡ ವಾರ್ನಲ್ಲೂ ಕೊಡ್ತೀವಿ ಅಂತ ನಾವು ಹೇಳಿರಲಿಲ್ಲ ಅವರು. ಪ್ರತಿಯೊಬ್ಬ ಒಂದು ವಿಚಿತ್ರ ಏನು ಅಂತ ಹೇಳಂದರೆ, ತಾವು ಈ ಫ್ರೀ ಘೋಷಣೆಯನ್ನು ಮಾಡಿದ್ದೀವಿ, ಗೌರ್ಮೆಂಟ್ ಬರುತ್ತೆ ಅಂತ ಅವರಿಗೂ ಗೊತ್ತಿರಲಿಲ್ಲ. ಎಲ್ಲೋ dk sivakumar ಅವರಿಗೆ ಸ್ವಲ್ಪ ಮಟ್ಟಿಗೆ ಗೊತ್ತಿರ್ಬೋದು ಏನೋ. ಯಾಕಂತೇಳಂದರೆ ಅವರು ಒಂದು ಟಾರ್ಗೆಟ್ ನಂಬರ್ ಹೇಳಿದರು, 136 ನಂಬರ್ ಮೇಲೆ ನಾವು ಬರ್ತೀವಿ ಅಂತ. ಅಷ್ಟೇ ಪರ್ಫೆಕ್ಟಾಗಿ ಆ ನಂಬರ್ನಲ್ಲೇ ಬಂದರು. ಒಳ್ಳೆಯ ಒಂಥರ ಜ್ಯೋತಿಷ್ಯ ನೋಡ್ದಂಗಾಗಿತ್ತು ಅವ್ರ ಮಾತು. ವಿಶೇಷ, ಅವರು ಅಲ್ಲಿ 200 ಯೂನಿಟ್ ಹೇಳಿದರು. ಚುನಾವಣೆ ಗೆದ್ದು ಅದನ್ನು ಕೊಡೋ ಟೈಮ್ ಬಂದಾಗ ಶೇಕಡವಾರು ನೋಡ್ಕೊಂಡು ಕೊಡ್ತೀನಿ ಅಂತ ಆಮೇಲೆ ತಿರುಗಿ ಹೇಳಿದ್ರು. ಅಂದರೆ ಅತಿ ಕಡು ಬಡವ ಲೈಟ್ ಬಿಲ್ ಕಟ್ಟಲಿಕ್ಕೆ ದುಬಾರಿ ಬೀಳತ್ತೆ ಅಂತ ಅವನೇನು ಮಾಡ್ತಾನೆ, ಒಂದು ಬಲ್ಬ್ ಹಚ್ಚಿಟ್ಟಾಗ ಒಂದು ರೂಮ್ನಲ್ಲಿ ಬಂದ್ ಮಾಡ್ಕೊಂಡು ಬರ್ತಾನೆ. ಅಥವಾ ಮನೆ ಯಾವುದೇ ಯಜಮಾಂತಿಯೂ ಆದರೂ ಕೂಡ, ಹೆಂಗಸರಾದರೂ ಎಲ್ಲ ರೂಮ್ನಲ್ಲಿ ಲೈಟ್ ಹಚ್ಚಿಡಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಕಟ್ಟಲಿಕ್ಕೆ ಬಿಲ್ ದುಬಾರಿ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ಕಮ್ಮಿ ಯೂಸ್ ಮಾಡ್ತಿರ್ತಾರೆ. ಉದಾಹರಣೆಗೆ ಈಗ ನಂದೇ ಮನೆಯಲ್ಲಿ ನಮ್ಮ ಅಮ್ಮನಿಗೆ 32 ಯೂನಿಟ್ ಬರ್ತಾಯಿತ್ತು ಅಂತಾದರೆ, ಅಂದರೆ ಬಡತನದಲ್ಲಿ 32 ಯೂನಿಟ್ ಸಾಕು ಅಂತ, ನಮ್ಗೆ ಕಮ್ಮಿ ಆದರೆ ಸಾಕು ಅನ್ನೋ ವಿಚಾರದಲ್ಲಿ ಹಂಗೆ ಮಾಡಿರ್ತಾರೆ. ಅವರಿಗೆ 34 ಯೂನಿಟ್ ಕೊಟ್ಟಿದ್ದಾರೆ. ಅಲ್ಲಿಗೆ ಇನ್ನೂ 74 ಯೂನಿಟ್ ಎಲ್ಲಿ ಹೋಯಿತು ಕೊಡಬೇಕಾಗಿರೋದು? ಸರಿ, ಬೇರೆ ಮಾತದು ಆಮೇಲೆ ಒಪ್ಕೊಳ್ಳೋಣ, ನಮಗೆ 34 ಯೂನಿಟ್ ಫ್ರೀ ಕೊಟ್ಟರು ಅನ್ನೋದು ಸಾಕಾಗಿತ್ತು. ಆದರೆ ಮಾಡೋಕ್ಕಿಂತ ಮೊದಲು ಇದನ್ನು ಕರೆಕ್ಟಾಗಿ ವಿಚಾರಣೆ ಮಾಡಿ ನಿರ್ಧಾರವನ್ನು ಕೊಡಬೇಕು ಅನ್ನೋದು ನಂದು. ಸಿದ್ದರಾಮಯ್ಯನವರು ಮೊದಲು ಒಬ್ಬರು ವಕೀಲರು ಅಂತಲೂ ನಾನು ಕೇಳಿದ್ದೀನಿ. ಅವರು ವಕೀಲರಾದ ಮೇಲೆ ಪ್ರತಿಯೊಬ್ಬರ ವಿಷಯವನ್ನು ಗಂಭೀರದಿಂದ ತಗೊಂಡು ವಿಚಾರ ಮಾಡಿ, ಕೇಳಿ, ನೋಡಿ, ತೂಕ ಮಾಡಿ ಮಾತಾಡಬೇಕು. ಯಾವುದನ್ನು ಅರ್ಜೆಂಟ್ ಅರ್ಜೆಂಟ್ನಲ್ಲಿ ಹೇಳಿಬಿಡ್ತಾರೆ, ಆಮೇಲೆ ಅದರ ತಿರ್ಗಾ ಮುರುಘಾ ಏನೇನೋ ಆಗಿಬಿಡತ್ತೆ. ಈಗ ಆಗ್ತಿರೋದು ಇಲ್ಲದೇನೆ. ಇವರು ಬಂದರು, ಹಿಜಾಬನ್ನು ತೆಗೆದ್ರು, ನಿರ್ಧಾರವನ್ನು ಬದಲಿ ಮಾಡಿದ್ರು. ಸರಿ, ಅಕಸ್ಮಾತ್ ಇಲ್ಲಿ ಅವರು ಒಂದು ಮಾತನ್ನು ಹೇಳ್ಬೋದಾಗಿತ್ತು, ಶಾಲೆಯಲ್ಲಿ ಅಥವಾ ಕಾಲೇಜಿನಲ್ಲಿ ಅಥವಾ ಪರೀಕ್ಷೆ ಯಾವಾಗ ಇರುತ್ತೋ, ಅದು ಯಾವುದೇ ಪ್ರಮಾಣದ ಪರೀಕ್ಷೆ ಆಗಿರಲಿ, ಆ ಟೈಮ್ನಲ್ಲಿ ಹಿಜಾಬನ್ನು ತೆಗೆದು ಬರಬೇಕು. ಅಥವಾ ಅದು ಆಗಲಿಲ್ಲ ಅಂತೇಳಿದ್ರೆ ಹಿಜಾಬನ್ನು ತೆಗೆದು ಅಲ್ಲಿಯ ಆಗಿನ ಮಾಸ್ಟರ್ ಅಥವಾ ಏನು ಪ್ರಿನ್ಸಿಪಲ್ ಇರ್ತಾರೋ ಆ ಕ್ಲಾಸಿಗೆ, ಆ ಟೈಮಿಗೆ, ಪರೀಕ್ಷೆ ಟೈಮಿಗೆ ಅವರಿಗೆ ತಮ್ಮ ಮುಖವನ್ನು ತೋರಿಸಿ ಒಳಗೆ ಬರಬೇಕು ಅಂತನಾದರೂ ಆರ್ಡರ್ ಮಾಡ್ಬೋದಾಗಿತ್ತು. ಅದನ್ನು ಇನ್ನೂ ಅವ್ರವ್ರು ಮಾಡಿಲ್ಲ. ಇದು ಯಾಕೆ ಆಗತ್ತೆ ಅಂತೇಳಂದರೆ, ನನಗೆ ಒಂದಿಷ್ಟು ಇದರಲ್ಲಿ ಡೌಟ್ ಏನಂತೇಳಂದರೆ, ಮುಖವಾಡವನ್ನು ಹಾಕ್ಕೊಂಡು, ಅಂದರೆ ಹಿಜಾಬ್ ಹಾಕ್ಕೊಂಡು ಬರುವಂಥ ಹೆಣ್ಣು ಮಕ್ಕಳು ಒಂದಿಷ್ಟು ಜನ ಪರೀಕ್ಷೆ ಟೈಮ್ನಲ್ಲಿ ತಮ್ಮ ಯಾರ್ದೋ ಮತ್ತೊಬ್ಬ ಒಳ್ಳೆಯ ವಿದ್ಯಾರ್ಥಿಯನ್ನು ಕಳಿಸಿ ಅಲ್ಲಿ ಪರೀಕ್ಷೆಯನ್ನು ಬರೆಸ್ತಾರೆ.
ಅದರಲ್ಲಿ ಅವರು ಒಳ್ಳೆಯ ರೀತಿಯಿಂದ ಪಾಸಾಗಿ ಬರ್ತಾರೆ. ಅಂದರೆ ಯಾರು ನಿಜವಾಗಿಯೂ ಅದಕ್ಕೆ ಹೆಸರಿರುತ್ತೋ ಅವರೆಲ್ಲ ಆ ಜಾಗದಲ್ಲಿ ಇಲ್ದೇ ಮತ್ತೊಬ್ಬರನ್ನ ಕಳಿಸಿ ಪರೀಕ್ಷೆ ಮಾಡಿಸಿ ಪಾಸಾಗುವಂಥ ಹೆಚ್ಚಿನ ಸಂಖ್ಯೆ ಇದರಲ್ಲಿ ಆಗತ್ತೆ ಅನ್ನೋ ಕಾರಣಕ್ಕೆ ಆ ಟೈಮ್ನಲ್ಲಾದರೂ ಇವರು ಹಿಜಾಬ್ ಹಾಕ್ಕೊಳ್ಳೋದನ್ನೇ ಬರಬೇಕು, ಅಥವಾ ಹಾಕ್ಕೊಂಡು ಬಂದರೂ ಕೂಡ ಅಲ್ಲಿರುವ ಆಗಿನ ಶಿಕ್ಷಕ ಶಿಕ್ಷಕಿಯರ ಮುಖಕ್ಕೆ ನೀವು ನಿಮ್ಮ ಮುಖವನ್ನು ತೆಗೆದು ಕ್ಲೀನಾಗಿ ತೋರಿಸಿ ನೀವು ಪರೀಕ್ಷೆಯಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ ಅನ್ನೋದನ್ನು ಹೇಳಲಿಲ್ಲ. ಅದನ್ನ ಹೇಳೋದ್ರಿಂದ ಕೂಡ ಸ್ವಲ್ಪ ಎರಡು ಒಳ್ಳೆಯದಾಗ್ತಿತ್ತು. ಇದೊಂದು ಟಾಪಿಕ್ ಒಳ್ಳೆಯದೇ ಆಗ್ತಿತ್ತು ಆವಾಗ. ಇನ್ನೊಂದು, ಇವತ್ತೇನವರು ನಿರ್ಧಾರವನ್ನು ಬದಲಿ ಮಾಡಿದರೋ ಅದೇ ಟೈಮ್ನಲ್ಲಿ ಜಾರ್ಖಂಡ್ನಲ್ಲಿ ಒಂದು ಪ್ರಸ್ತಾಪ ಆಗತ್ತೆ. ಅದೇನು ಅಂದರೆ, ಶಾಲೆ ಕಾಲೇಜಿನಲ್ಲಿ ಕುಂಕುಮವನ್ನು ದೇವಸ್ಥಾನದಿಂದ ಡೈರೆಕ್ಟಾಗಿ ಕುಂಕುಮವನ್ನು ಇಟ್ಟುಕೊಂಡು ಒಂದಿಷ್ಟು ಹುಡುಗರು ಒಳಗೆ ಬರ್ತಾರೆ. ಅವರಿಗೆ ಒಳಗೆ ಎಂಟ್ರಿಯನ್ನು ಕೊಡೋದಿಲ್ಲ. ಯಾರು ಅಲ್ಲಿಯ ಶಿಕ್ಷಕ ಶಿಕ್ಷಕಿಯ ಏನಿದ್ದಾರೋ ಅವರು ಒಳಗೆ ಎಂಟ್ರಿ ಕೊಡೋದಿಲ್ಲ, ಹೊರಗೆ ನಿಲ್ಲಿಸ್ತಾರೆ. ಕಾರಣ ಕುಂಕುಮವನ್ನು ಇಟ್ಕೊಂಡು ಯಾಕೆ ಬಂದ್ರಿ ಅನ್ನೋ ಕಾರಣಕ್ಕೆ. ಹಾಗಾದರೆ ನಮ್ಮ ಹಿಂದೂ ಹುಡುಗರು ಕುಂಕುಮ ಇಟ್ಕೊಂಡು ಒಳಗೆ ಹೋಗ್ಲಿಕ್ಕೆ ಅಧಿಕಾರ ಇಲ್ಲ. ಅವರು ಮುಸಲ್ಮಾನ್ ಕಮ್ಯುನಿಟಿಯವ್ರ ಹೆಣ್ಮಕ್ಳು ಹಿಜಾಬ್ ಹಾಕ್ಕೊಂಡು ಒಳಗೆ ಬಂದರೆ ಆಗತ್ತಾ? ಯಾಕೆ ಬರಬೇಕು? ಎಲ್ಲರಿಗೂ ಒಂದೇ ನಿಯಮ ಇರಬೇಕಲ್ವಾ ಸರ್? ಚುನಾವಣೆ ಹತ್ತಿರ ಬಂತು, ಇನ್ನು 5ರಿಂದ 6 ತಿಂಗಳಿದೆ ಲೋಕಸಭೆ ಚುನಾವಣೆ. ನಿಮಗೆಲ್ಲರಿಗೂ 28 ಸೀಟಿನ ಏನು ಆತುರ ಜಾಸ್ತಿ ಆಗಿದೆ. 28 ಸೀಟ್ ನಮಗೆ ಮುಖ್ಯ ಅಲ್ವಾ? ಇದು ಯಾವುದೇ ಪಾರ್ಟಿ ಆಗಿರಲಿ. ಈಗ ಅದರ ಮಧ್ಯೆ ಏನಾಗಿದೆ ಅಂತ ಹೇಳಂದರೆ, ಕೊರೋನಾ ವಾಪಸ್ ಶುರುವಾಗಿದೆ. ಕೊರೋನಾ ಶುರುವಾಗಿದ್ದು ಇದ್ದು ಗೊತ್ತಿದ್ದು ಕೂಡ ನಮ್ಮದೇ ಪಕ್ಕದ ರಾಜ್ಯದಲ್ಲಿ ಅಂದರೆ ಕೇರಳದಲ್ಲಿ ಅಯ್ಯಪ್ಪ ಸ್ವಾಮಿಗೆ ಅಂತ ಹೋಗಿರೋರು ನಮ್ಮ ಕರ್ನಾಟಕದ ಒಂದು ಜಿಲ್ಲೆಯಿಂದ 500 ಜನರಂತ ಹೋದರೂ ಕೂಡ ಎಷ್ಟು ಜನ ಹೋಗಿರ್ಬೋದು? ಈಗ ನನ್ನ ಉತ್ತರ ಕನ್ನಡ ಜಿಲ್ಲೆ, ಇಲ್ಲಿಂದ ಒಂದು 500 ಜನ ಹೋಗಿದ್ದಾರೆ ಅಂತಲೇ ಇಟ್ಕೊಳ್ಳೋಣ. ಆ 500 ಜನ ಹೋದಾಗ ಅಲ್ಲಿಂದ ಏನಾದ್ರು ಅದರಲ್ಲಿ 10 ಜನರು ಆ ಕೊರೋನಾ ವೈರಸ್ಸನ್ನು ಏನಾದರೂ ಅಂಟಿಸ್ಕೊಂಡು ಇಲ್ಲಿ ಬಂದರೆ, ಆ 10 ಜನರು 100 ಜನರು, 100ರಿಂದ 1000, 1000ದಿಂದ ಲಕ್ಷ ಆಗೋ ತಡನೇ ಇಲ್ಲ. ಅದು ಗೊತ್ತಿದ್ದು ಕೂಡ ಲೋಕಸಭೆ ಚುನಾವಣೆ ಇದೆ, ನೀವು ಯಾರನ್ನೂ ಲಾಕ್ ಮಾಡ್ತಾ ಇಲ್ಲ, ಯಾವ ಏರಿಯಾನೂ ಅಷ್ಟು ಸ್ಟ್ರಾಂಗ್ ಆಗಿ ಡಿಸಿಷನ್ ತಗೊಳ್ತಾ ಇಲ್ಲ. ಈ ದಿನೇಶ್ ಗುಂಡೂರಾವ್ ಅಂತ ಏನು ಆರೋಗ್ಯ ಸಚಿವರಿದ್ದಾರೆ, ಅವ್ರು ಏನು ಕೆಲಸ ಮಾಡ್ತಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಯಾವುದೇ ವಿಷಯವನ್ನು ಆ ಟೈಮ್ನಲ್ಲಿ ಜನರಿಗೆ ತ್ರಾಸು ಆದರೂ ಅಡ್ಡಿಲ್ಲ, ಇಂಥ ವಿಷಯಗಳನ್ನು ಡೈರೆಕ್ಟಾಗಿ ನಿರ್ಧಾರವನ್ನು ತಗೊಳ್ಬೇಕು ಸರ್. ಮಾಸ್ಕ್ ಕಡ್ಡಾಯ ಮಾಡಿ, ಅವತ್ತಿಂದ ಅವತ್ತೇ ಮಾಡಬೇಕಾಗಿತ್ತು ನೀವು ನಿರ್ಧಾರ. ಕೇರಳದಲ್ಲಿ ಕೇಸ್ ಜಾಸ್ತಿ ಆಗಿದೆ ಅಂದಾಗನೇ ಅಯ್ಯಪ್ಪ ಸ್ವಾಮಿ ಮಾಲಿಯನ್ನು ಹಾಕ್ಕೊಂಡು ಏನು ಕರ್ನಾಟಕಕ್ಕೆ ಬಂದಿದ್ದಾರೋ ಅವರು ಅಪ್ಪಪ್ಪಾಗಿ ತಾವೇ ತಾವೇ ಕ್ವಾರಂಟೈನ್ ಆಗಬೇಕು ಅಂತ ಆರ್ಡರ್ ಹಾಕಬೇಕಾಗಿತ್ತು, ಅದನ್ನು ಮಾಡಲಿಲ್ಲ. ಈಗೂ ನಾನು ಆ ಟಿವಿಯಲ್ಲಿ ನೋಡ್ತೀನಿ, ಯಾವ ನಿರ್ಬಂಧನೆಯನ್ನು ನಾವು ಹಾಕಿಲ್ಲ ಅಂತ ಹೇಳ್ತಿದ್ದೀರಿ. ಕಾರಣ, ನಿಮಗೆ ಲೋಕಸಭೆ ಚುನಾವಣೆ ಹತ್ತಿರ ಬರ್ತಾ ಇದೆ. ಲೋಕಸಭೆ ಚುನಾವಣೆಗೋಸ್ಕರ ನೀವು 1000 ಜನರನ್ನೆಲ್ಲ 10,000 ಜನರನ್ನು ಸಾಯಿಸಿದ್ರೂ ಅಡ್ಡಿ ಇಲ್ಲ.
ಲೋಕಸಭೆ ಚುನಾವಣೆ ಮುಗಿದು ನೀವು ನಿಮ್ಮ ಗದ್ದೆ ಮೇಲೆ ಕೂತ್ಕೊಂಡು ರಾಜಭಾರ ಮಾಡಲಿಕ್ಕೆ ನೋಡ್ತಾ ಇದ್ದೀರಿ. ಇದು ಇದೇ ಪಾರ್ಟಿಗೆ ಅಂತ ಹೇಳ್ತಿಲ್ಲ ನಾನು, ಎಲ್ಲ ಪಾರ್ಟಿಗಳನ್ನು ಸೇರಿಸಿ ಹೇಳ್ತಾ ಇರೋದು. ನಮ್ಮ ದೇಶದಲ್ಲಿ ಎಷ್ಟೆಷ್ಟು ಪಾರ್ಟಿಗಳಿದಾವಲ್ಲ ಅವೆಲ್ಲ ಪಾರ್ಟಿಗೂ ಸೇರಿ ಹೇಳ್ತೀನಿ. ಹಾಗೇನಾದ್ರು ಎತ್ತಸಂತ ಕೊರೋನಾ ಇದ್ದಿದ್ದರೆ ನೀವು ಲೋಕಸಭೆ ಚುನಾವಣೆಯನ್ನು ಸ್ವಲ್ಪ ಮುಂದೆ ಹಾಕೋದು ಉತ್ತಮ ಹೊರತು ಅದೇ ಚುನಾವಣೆ ಎದುರಿಗೆ ಬರ್ತಿದೆ ಅಂದ್ಕೊಂಡು ಕೊರೋನಾ ಬರ್ತಾ ಇದ್ದರೂ ಕೂಡ ಅದನ್ನು ನೆಗ್ಲೆಕ್ಟ್ ಮಾಡಿ ಯಾವುದು ಪ್ರಾಬ್ಲಮ್ ಇಲ್ಲ ಪ್ರಾಬ್ಲಮ್ ಇಲ್ಲ ಅಂದ್ಕೊಂಡು ನೀವು ಎಳಿತಾ ಇದ್ದರೆ ಜನರಿಂದ ಸಾಯ್ತಾ ಇದ್ದಾರೆ. ಈಗ ಹೋಗಲಿ, ಕರ್ನಾಟಕದಲ್ಲೇ ಈಗ ನಾನು ಈ ವಿಡಿಯೋ ಮಾಡೋಕ್ಕಿಂತ ಮೊದಲು ಗೊತ್ತಾಗಿರೋದು 7 ಜನರ ಡೆತ್ ಆಗಿದೆ ಇದರಲ್ಲಿ. ಆದರೂ ನೀವು ನಿರ್ಲಕ್ಷ್ಯ ಮಾಡ್ತಾಯಿದ್ದೀರಿ ನಿಮ್ಮ ಚುನಾವಣೆಗೋಸ್ಕರ. ದಟ್ಟಪಟ್ಟಾಗಿ ಆ ಟೈಮಿಗೆ ಏನು ನಿರ್ಣಯ ಬೇಕೋ ಅದನ್ನು ತಗೊಳ್ಳಿ ಸರ್. ಯಾರು ಬೇಡ ಅಂದಿದ್ದಾರೆ? ನಿಮ್ಮನ್ನು ಗೆಲ್ಲಿಸಿ ಕಳಿಸಿರೋದೇ ಅದಕ್ಕಲ್ವಾ? ಅದನ್ನು ಮಾಡೋದಿಲ್ಲ. ಇನ್ನೊಬ್ಬರ ಅಧಿಕಾರಿ ಮೇಲೆ ನೀವು, ಆ ಅಧಿಕಾರಿ ಮೇಲೆ ಮತ್ತೊಬ್ಬನು, ಎಲ್ಲ ಅವರವರ ಅಧಿಕಾರ ಕ್ಷೇತ್ರದಿಂದ ಏನಾಗಬೇಕು ಅದನ್ನು ಮಾಡಿಕೊಂಡು ಸುಮ್ಮನಾಗಲಿಕ್ಕೋಸ್ಕರ ನಾವು ಮಾಡ್ತಿರೋದು ಇದನ್ನೆಲ್ಲ. ಈಗ ನೀವು ಹಿಜಾಬಿನ ಪ್ರಕರಣ ತಗೊಬಂದಿದ್ದಷ್ಟು ಮುಖ್ಯ ಆಗಿತ್ತಾ ಈ ಟೈಮ್ನಲ್ಲಿ? ನಿಮಗೆ ಇನ್ನು 6 ತಿಂಗಳಲ್ಲಿ ಲೋಕಸಭೆ ಚುನಾವಣೆ ಇತ್ತು, ನಿಮಗೆ ಮುಸ್ಲಿಮಾನರ ವೋಟ್ ಬೇಕಾಗಿತ್ತು, ಆ ಕಾರಣಕ್ಕೆ ಇದನ್ನು ಮಾಡಿದ್ದೀರಿ ಅಂತ ಸ್ವಾಭಾವಿಕ ಜನರಿಗೆ ಗೊತ್ತಾಗುತ್ತೆ. ಇದರಿಂದ ನಿಮಗೆ ಒಂದು ಕಮ್ಯುನಿಟಿಯನ್ನು ಇಟ್ಕೊಂಡು ಹೋದರೆ ನಿಮಗೆ ಗೆಲುವು ಬರುತ್ತಾ? ಹಿಂದೂ ಜನರ ವೋಟ್ ಬೇಡವಾ ನಿಮಗೆ? ಹಾಂ, ನನಗನ್ಸುತ್ತೆ ನೀವು ಈಗ ಕರ್ನಾಟಕದಲ್ಲಿ ಏನು ಫ್ರೀಯಾಗಿ ಕೊಡ್ತಾ ಇದ್ರಿ, ಅದರ ಲೆಕ್ಕದಲ್ಲಿ ನೋಡಿದ್ರೆ ನಿಮಗೆ ಹೆಣ್ಣು ಮಕ್ಕಳ ಮತ್ತು ಹೆಂಗಸರ ಓಟೇ ಸಾಕು ಅಂತ ಅನಿಸಿರಬೇಕು ನಾವು ಗೆಲ್ಲಲಿಕ್ಕೆ. ಸರ್, ಸಾಧ್ಯ ಇಲ್ಲ ಅದು. ನಮ್ಮಂಥವರ ಓಟು ಕೂಡ ನಿಮಗೆ ಬೇಕಾಗತ್ತೆ ಸರ್. ನಾವು ಓಟ್ ಹಾಕಿದ್ರೇ ನೀವು ಗೆಲ್ಲೋದು. ಸಿದ್ದರಾಮಯ್ಯನವರೇ, ನಾಳೆ ನಿಮ್ಮ ಗೌರ್ಮೆಂಟ್ ಇದಿರ್ಬೋದು, ಮತ್ತೊಂದು ಬರ್ಬೋದು, ಆ ಪ್ರಶ್ನೆ ಬೇರೆ. ಇದ್ದಾಗ 4 ಜನರಿಗೆ ಒಳ್ಳೆಯದಾಗ ಲೆವೆಲ್ಲಿಗೆ ಮಾಡಬೇಕು ಸರ್. ಕರೋನಾ ಬಂದಿದೆ, ನಿಮ್ಮ ಲೋಕಸಭೆ ಚುನಾವಣೆಗೋಸ್ಕರ ಜನರನ್ನು ಒಂದತ್ರ ಕೂಡಿಸೋದಾಗಲಿ, ಮಿತಿ ಮೀರಿ ಜನರನ್ನು ಒಂದತ್ರ ಹಾಕಿಸೋದಾಗಲಿ ಮಾಡಬೇಡಿ. ಇದರಿಂದ ಯಾರಿಗೂ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಈ ಹಿಜಾಬು ಅದು ಇದು ಅಂತ ಸಣ್ಣ ಪುಟ್ಟ ಇದರಲ್ಲಿ ಚರ್ಚೆ ಮಾಡಿಕೊಂಡು ಯಾವುದನ್ನೇ ನಿರ್ಧಾರ ತಗೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ನಿಮ್ಮನ್ನು ನಾವು ಆರಿಸಿ ಕುಂದಿರಿಸಿರೋದೇ ಅದಕ್ಕಾಗಿ. ಆದರೆ ನಿರ್ಧಾರ ಹೇಗಿರಬೇಕು ಅಂದರೆ ಮತ್ತೊಬ್ಬನು ಕೆಮ್ಮಬಾರ್ದು ಅದರ ನಿರ್ಧಾರದ ಹಿಂದೆ. ನೀವು ನಿಮ್ಮದೇ ಆದಂಥ ಸಚಿವರ ಅವರ ಮಾತನ್ನು, ಸಣ್ಣ ಪುಟ್ಟವರ ಮಾತುಗಳನ್ನು ಕೇಳ್ತೀರಿ, ಕೇಳಿ ನಿರ್ಧಾರವನ್ನು ತಗೊಳ್ತೀರಿ. ಇದು ನಿಮಗೊಬ್ಬರಿಗೆ ಹೇಳ್ತಿಲ್ಲ, ಕರ್ನಾಟಕ ಗೌರ್ಮೆಂಟ್ನಲ್ಲಿ ಯಾವುದೇ ಪಾರ್ಟಿ ಬಂದು ಕೂತರೂ ಅವ್ರು ಮಾಡೋದು ಅದನ್ನೇ. ತಮ್ಮ ತಮ್ಮ ಕೆಲಸಕ್ಕೆ ಎಷ್ಟು ಅಗತ್ಯ ಬೇಕೋ ಅಷ್ಟು ಕೆಲಸವನ್ನು ನೀವು ಮಾಡಿಕೊಂಡು ನಿಮ್ಮ ಇದನ್ನು ನೀವು ಮಾಡ್ತೀರಿ. ಅದಕ್ಕೆ ಹೇಳಲಿಕ್ಕೆ ಅತ್ಯಂತವಾಗಿರುವಂಥದ್ದು ಒಂದು ಕಾರಣ ಕೂಡ ನಿಮ್ಮ ಹತ್ರ ಇರುತ್ತೆ. ಆ ಕಾರಣದ ಬೇಸಿಕ್ ಮೇಲೆ ನೀವು ನಿಮ್ಮ ಕೆಲಸವನ್ನು ಮಾಡ್ತೀರಿ. ಹಾಗಾಗಿ ವಿಚಾರವನ್ನು ಮಾಡಿ, ಕರೋನಾ ಬರ್ತಾ ಇದೆ, ಲೋಕಸಭೆ ಚುನಾವಣೆ ಇದೆ, ಮತ್ತು ಹತ್ತು ಹತ್ತಿರದಲ್ಲಿ ಎಲ್ಲ ಕಡೆಗೂ ಈಗ ಜಾತ್ರೆ ಸಮಾರಂಭಗಳು ಕೂಡ ಆಗ್ತಾ ಇದ್ದಾವೆ. ನನ್ನ ಕ್ಷೇತ್ರದಲ್ಲೇ ಈಗ ನಾನು ಇರುವಂಥ ಸಿರ್ಸಿಯಲ್ಲೇ ಕೂಡ ಈ ಸತಿಗೆ ಮಾರಿಕಾಂಬ ಜಾತ್ರೆ ಕೂಡ ಇದೆ.
ಜಾತ್ರೆ ಟೈಮ್ನಲ್ಲಿ ಕೊರೋನಾ ಜಾಸ್ತಿ ಆದರೆ ಏನು ಮಾಡ್ತೀರಿ? ಇವತ್ತು 500 ಕೇಸ್ ಇದ್ದಾಗ ನೀವು ಕಷ್ಟವಾದಂಥ, ಖಡಕ್ಕಾಗಿರುವಂಥ, ಸ್ಟ್ರಾಂಗ್ ಆಗಿರುವಂಥ ಒಂದು ನಿರ್ಧಾರವನ್ನು ತೊಗೊಂಡ್ರೆ ಅದನ್ನ ಬಂದ್ ಮಾಡಿಸ್ಬೋದಲ್ವಾ? ನೀವು ಹಾಗೆ ಮಾಡೋದಿಲ್ಲ. ನಿಮಗೆ ಕೊರೋನಾ ಏರಿಕೆ ಆಗಬೇಕಾ? ಮಾಸ್ಕ್ನವರು ಶ್ರೀಮಂತರಾಗಬೇಕಾ? ಅಥವಾ ಸ್ಯಾನಿಟೈಸರ್ ಮಾರುವಂಥವ್ರು ಮತ್ತು ಕರೋಡ್ಪತಿ ಆಗಬೇಕಾ? ಅಥವಾ ಸಾಮಾನ್ಯ ಜನರು ಮತ್ತು ಮನೆಯಲ್ಲಿ ಕುತ್ಕೊಂಡು ದಿವಾಳಿ ಆಗಬೇಕಾ? ನೀವು ಯಾವ ನಿರ್ಧಾರವನ್ನು ಮಾಡಬೇಕೋ ಅವನ್ನು ಜನರಿಗೆ ಉಪಯೋಗ ಆಗುವಂಥದ್ದು ಈ ಮೂಮೆಂಟಿಗೆ ಯಾವುದು ಸರಿಯೋ ಅದನ್ನು ಮಾಡಿ ಸರ್. ಅದನ್ನು ಬಿಟ್ಟು ಬೇರೆ ವೇಸ್ಟ್ ಆಗಿರುವಂಥದ್ರ ಬಗ್ಗೆ ಚರ್ಚೆ ಮಾಡಬೇಡಿ. ಲೋಕಸಭೆ ಚುನಾವಣೆಯಲ್ಲಿ ನಾನು ಗೆಲ್ತೀನೋ ಇಲ್ವೋ ಅನ್ನೋದನ್ನು ತರ್ಕ ಹಾಕ್ಕೊಂಡು ಕೂತ್ಕೋಬೇಡಿ. ನೀವು ಒಳ್ಳೆ ಕೆಲಸ ಮಾಡಿದರೆ ಜನ ನಿಮ್ಗೆ ಓಟ್ ಹಾಕಿ ಗೆಲ್ಸೇ ಗೆಲ್ಲಿಸ್ತಾರೆ. ಮಾಡಲಿಲ್ಲ ಅಂತ ಹೇಳಿದ್ರೆ ಮತ್ತೊಂದು ಪಾರ್ಟಿಯನ್ನು ತರ್ತಾರೆ. ಹಾಗಾಗಿ ಹೇಳ್ತಾ ಇರೋದು, ನೀವು ಒಳ್ಳೆಯ ಕೆಲಸವನ್ನು, ನಾನು ಇದರಲ್ಲಿ ಈಗಿರುವಂಥ ಪಾರ್ಟಿಗೆ ಹೇಳ್ಬೋದು ಅಥವಾ ಮುಂದೆ ಬರುವಂಥ 10 ಪಾರ್ಟಿಗಳಿದಾವೆ ಅವೆಲ್ಲದಕ್ಕೂ ಸೇರಿ ಹೇಳ್ಬೋದು. ಒಳ್ಳೆಯ ಕೆಲಸ ಯಾರು ಮಾಡಿರ್ತಾರೋ ಅವರಿಗೆ ಚಾನ್ಸ್ ಸಿಗತ್ತೆ. ಸಣ್ಣ ಪುಟ್ಟ ಹಿಜಾಬ್ ಅಂತೆ, ಹಾಗಂತೆ, ಹೀಗಂತೆ, ಅದೇನೋ ಜಟ್ಕಾ ಕಟ್ಟಂತೆ, ಮತ್ತೇನೋ ಅಂತೆ, ನೂರಾರು ಕತೆಗಳನ್ನು ಅವ್ರ ಹಿಂದನೆ, ಜಾತ್ರೆಯಲ್ಲಿ ಅವ್ರು ಸಾಮಾನು ಖರೀದಿ ಮಾಡಬಾರ್ದಂತೆ. ಸರಿಯಪ್ಪ, ಎಷ್ಟು ದಿನ ಅಂತ ನಾವು ಇದನ್ನೇ ನೋಡ್ಕೊಂಡು ಹೋಗೋಣ. ಮುಂದಾದರೂ ಒಳ್ಳೆಯದಾಗಲಿ. ನಿರ್ಧಾರವನ್ನು ತಗೊಳ್ಳುವಂಥ ಕುರ್ಚಿ ಮೇಲೆ ನೀವು ಕುತ್ಕೊಂಡಿದ್ದೀರಿ ಅಂತ ನಿರ್ಧಾರವನ್ನು ತಗೊಳ್ಳಿ. ಮತ್ತು ಮತ್ತೊಬ್ಬರು ಮುಂದಿನ ಯಾವುದೇ ಪಾರ್ಟಿಯವರು ಆದರೂ ಕೂಡ ಇದು ಯಾಕೆ ತಗೊಂಡ್ರಿ ಅಂತ ಕೇಳೋಂಗಿರಬಾರ್ದು. ಆಯಿತು, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ ಹಿಜಾಬಿನ ಕತೆಗೆ. ಅದರಲ್ಲಿ ಮಧ್ಯೆ ಮಧ್ಯೆ ಮತ್ತೆ ಬೇರೆ ಟಾಪಿಕ್ಗಳು ಬಂದವು, ಬರಬಾರ್ದು, ಇದನ್ನೊಂದೇ ಮಾತಾಡಬೇಕು ಅಂತಿದ್ದೆ ನಾನು. ಆದರೂ ಕೂಡ ಮಾತಾಡಬೇಕಾದ್ರೆ ಒಂದಾದ್ಮೇಲೆ ಒಂದು ಬಂದುಬಿಡತ್ತೆ. ಒಂದಿಷ್ಟು ಜನರಿಗೆ ನಾನು ಈ ಮಾತುಗಳನ್ನು ಕೇಳಿ ಕೆಟ್ಟದ್ದು ಅನಿಸ್ಬೋದು, ಒಂದಿಷ್ಟು ಜನರಿಗೆ ನಾನು ಮಾತಾಡಿದ್ದನ್ನು ಸೇರಿ ಸ್ವಲ್ಪ ಬೇಜಾರಾಗ್ಬೋದು. ಆದರೆ ಇದರಲ್ಲಿ ಬೇಜಾರು ಪಡುವಂಥದ್ದು ಏನೂ ಇಲ್ಲ. ನೀವು ನಿಜ ಏನೋ ಅದನ್ನು ನಾನು ಹೇಳಿದ್ದೀನಿ. ಒಳ್ಳೇದಾಗಬೇಕು ಜನರಿಗೆ, ಯಾರಿಗೂ ಕೆಟ್ಟದ್ದಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಒಂದು ಕಮ್ಯುನಿಟಿನೇ ಇಟ್ಕೊಂಡು ದೂರ್ತಾ ಇಲ್ಲ. ಅವರು ನಮ್ಮ ದೇಶದವರು, ನಮ್ಮ ದೇಶದಲ್ಲಿ ಹೇಗಿರಬೇಕು ಹಾಗಿರಲಿ, ನಾವೂ ಅವರು ಸೇರಿಕೊಂಡು ಒಳ್ಳೆ ರೀತಿಯಿಂದ ಬಾಳ ಅನ್ನೋದು ಇವೆಲ್ಲ ಆರ್ದು ಮುಂದೆ ಅನ್ನೋದು ಕಾರಣಕ್ಕಾಗಿ ನಾನು ಇದನ್ನು ಹೇಳ್ತಾ ಇದ್ದೀನಿ. ಇತ್ತು ಇವತ್ತಿನ ವಿಡಿಯೋ. ನನ್ನ ವಿಡಿಯೋ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಐಕಾನ್ನ ಒತ್ತೋದು ಬೇಡಿ. ಆರ್ ಕೀಸ್ ಕನ್ನಡ ಕಲಿ ನನ್ನ ಹೆಸರು. ಆದಷ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ಬೆಳೆಸುವಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಸಿಗೋಣ ಮತ್ತೊಂದೇ ಥರದ ಬೇರೆ ಟಾಪಿಕ್ನಿಗೆ. ನಮಸ್ಕಾರ.